ಮಸ್ಕಿ ಪಟ್ಟಣದಲ್ಲಿ ಜನರನ್ನ ಭಯಪಡಿಸುವ ಕಲ್ಲು ಬ್ಲಾಸ್ಟಿಂಗ್. ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ ನಗರದಲ್ಲಿ ನಡೆಯುತ್ತೆ ಬ್ಲಾಸ್ಟಿಂಗ್. ಅನಾಮಧೇಯ ವ್ಯಕ್ತಿಗಳಿಂದ ಗುಡ್ಡದಲ್ಲಿ ನಡೆಯುತ್ತೆ ಪ್ಲಾಟ್ ಮಾರಾಟ. ಸೋನಿಯಾ ಗಾಂಧಿ ನಗರದಲ್ಲಿ ಅನಾಮಧೇಯ ವ್ಯಕ್ತಿಗಳಿಂದ 50,000, 1 ಲಕ್ಷ, 1 ಲಕ್ಷದವರೆಗೂ ರಾಜಾರೋಷವಾಗಿ ಪ್ಲಾಟ್ ಮಾರಾಟ. ಸರ್ಕಾರಿ ಜಾಗ ಇದು, ಪ್ಲಾಟ್ ಮಾರಾಟ. ಪುರಸಭೆ ಅಧಿಕಾರಿಗಳು, ಮಾನ್ವಿ ದಂಡಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ಶಾಸಕ ಹಂಪಯ್ಯ ನಾಯಕ್ರೇ, ಬಡವರ ಕಷ್ಟ ಕೇಳಿ ಸ್ವಾಮಿ. ಅಮಾಯಕರು ಸತ್ರೆ ಇದಕ್ಕೆ ಯಾರು ಹೊಣೆ ಎಂದು ಸಾರ್ವಜನಿಕರ ಪ್ರಶ್ನೆ. ಯಾರಾದ್ರೂ ಸತ್ರೆ ನಮಗೇನು ಚಿಂತೆ ಎಂದು ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ ನಗರದಲ್ಲಿ ಅನಾಮಧೇಯ ವ್ಯಕ್ತಿಗಳಿಂದ ಕಲ್ಲು ಬ್ಲಾಸ್ಟಿಂಗ್ ದಂಧೆ ನಡೆಯುತ್ತಿದ್ದು, ಯಾರಾದ್ರೂ ಸತ್ರೆ ಇದಕ್ಕೆ ಯಾರು ಹೊಣೆ ಎಂದು ನಿವಾಸಿಗಳ ಆರೋಪವಾಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ ನಗರದಲ್ಲಿ ಗುಡ್ಡ ಇದು. ಕೆಲ ವ್ಯಕ್ತಿಗಳು ಹಣ ಗಳಿಸಬೇಕು ಎಂದು ಗುಡ್ಡವನ್ನ ಬ್ಲಾಸ್ಟ್ ಮಾಡಿ ಪ್ಲಾಟ್ ಮಾರಾಟ ಮಾಡುವ ದಂಧೆಗೆ ಬಿದ್ದಿದ್ದಾರೆ. ಜನವಸತಿ ಪ್ರದೇಶದಲ್ಲಿ ಬ್ಲಾಸ್ಟಿಂಗ್ ನಡೆಯುತ್ತಿದೆ. ನಮಗೇನಾದ್ರೂ ಆದ್ರೆ ಇದಕ್ಕೆ ಯಾರು ಹೊಣೆ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಶಾಸಕ ಹಂಪಯ್ಯ ನಾಯಕ್ರೇ, ನಿಮ್ಮ ಕ್ಷೇತ್ರದ ಸೋನಿಯಾ ಗಾಂಧಿ ನಗರದ ಜನರು ಭಯ ಭೀತರಾಗಿ ಜೀವ ಕೈಯಲ್ಲಿ ಹಿಡಿಯುತ್ತಿದ್ದಾರೆ. ಕಲ್ಲು ಬ್ಲಾಸ್ಟಿಂಗ್ನಿಂದ ಅಮಾಯಕರು ಸತ್ರೆ ಏನು ಗತಿ? ಅಕ್ರಮವಾಗಿ ಬ್ಲಾಸ್ಟಿಂಗ್ ಮಾಡುವ ವ್ಯಕ್ತಿಗಳ ವಿರುದ್ಧ ಕ್ರಮ ಜರುಗಿಸಿದಾಗ ಮಾತ್ರ ನಿಯಂತ್ರಣ ಬರಲು ಸಾಧ್ಯ. ಇಲ್ಲವೆಂದ್ರೆ ಏನು ಗತಿ ಎಂದು ನೀವೇ ಆಲೋಚನೆ ಮಾಡಿ ಶಾಸಕ ಹಂಪಯ್ಯ ನಾಯಕ್ರೆ. MD Ghouse, NKS TV4 news, Manvi.
ಅವ್ರು ಬ್ಲಾಸ್ಟ್ ಮಾಡಾಕತ್ತಾರ ಎಲ್ಲಾರು. ಇದು ए बाबा से क्या समझा दोपहर में कहीं का था हम ये ब्लास्ट ब्लास्ट करना कहीं का था तू दोपहर में वहाँ जो भी क्या समझा बच्चा को डरा लेकिन आके तो वहाँ फिर उन्हें बोलो जरा सुबह यहाँ बोलो यहाँ सुनो रे सुबह वहाँ आवाज आ रही तो वहाँ सो भी आ रहे थे कहीं कर रहा सुबह वहाँ।
ಆತನೇ ಮಾಡಿದ್ದು.
ಯಾ ಒಡೆಯವ್ರು ಹೇಳಕತ್ತಾರ?
ಹಾ, ಒಡ್ಯಾರ ಅಂದ್ರಿ ಅವ್ರು, ಎಲ್ಲಾರ ಅಂದ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಹಾ, ಬಂದ್ ಕೇಸ ಅಲ್ಲಿ ಮನೆ ನೋಡ್ರಿ, ನಮ್ದು ಎಲ್ಲ ಹೊಡೆದಾಗ ಕೂಸ್ ಸತ್ತೋತಿತ್ತು.
ಎಷ್ಟು ದಿನ ಆಯ್ತು ಇಲ್ಲಿ ಒಡೆ ಹಾಕಿಲ್ಲಿ?
ಇಲ್ಲಿ 8 ದಿವಸ ಆಯ್ತು ನೋಡ್ರಿ. 8 ದಿವಸ ಆಯ್ತು ನೋಡ್ರಿ.
ಹ್ಞೂ.
ಎಲ್ಲ ಮನೆ ಎಲ್ಲ ಇದಾಗೈತಿ ನೋಡ್ರಿ, ಹೊಡೆದೋಗೈತಿ ಮನೆ.
ಅರ್ಧೋಗ್ಯದ. ಹಾಂ, ಇಲ್ಲಿ ಪ್ಲಾಟ್ ಮಾಡ್ಯಾರ ಅವರು.
ಈ ಸಣ್ಣ ಕೂಸು ಕೂಡ ಸತ್ತೋಗೈತಿ.
ಇಲ್ಲಿ ಪ್ಲಾಟ್ ಮಾರಿ ಮಾರಕತ್ತಾರಂತ ನಿಜ?
ಹಾ, ಆಗೈತ್ರಿ.
ಏಸ್ ಮಂದಿ ಏಸ್ ಮಾರ್ಯಾರ ಇಲ್ಲಿ?
ಅವ್ರು ಎಷ್ಟು ಮಾರ್ಯಾರೇನ್ರಿ?
ನಾವ್ ಹೊರಗ್ ಹೋಗಲ್ರಿ, ನಮ್ಗ್ ಗೊತ್ತಾಗಂಗಿಲ್ರಿ.
ಹ್ಞೂ.
ಇಷ್ಟೇ ನಮ್ಗೆ ಹೋಗಕ ಕುಂದ್ರಕ್ಕೆ ಜಾಗನೇ ಇಲ್ಲ ರೀ, ಏನ್ ಮಾಡ್ಬೇಕು ಹೇಳ್ರಿ?
ಅಲ್ಲಿ ದಡ್ಡಿ ಹೋಗಕ್ ದಾರಿ ಇಲ್ರಿ ಅಲ್ಲಿ.
ಇದು ಹಾಕನದು ಏನೈತೆ ನಮ್ಗೆ ಮಾನ ಮರ್ಯಾದೆ ಸ್ವಲ್ಪನೂ ಐತಿಲ್ಲ ನಮ್ಗೆ.
ಬಂದ್ರನ ಹೊಡ್ದನ್, ಬಂದ್ರನ ಯಾರಿಲ್ದ ನೋಡ್ರನ ಬಂದ್ರನ ಹೊಡೆದ್ರನ್ರಿ.
ಈಗ ಬ್ಲಾಸ್ಟ್ ಮಾಡ್ಯಾರಲ್ಲ, ಯಾರಿಗಾದ್ರೂ ಬಿತ್ತಾ? ಏಟ್ ಬಿತ್ತಾ?
ಏಟ್ ಬಿತ್ತರಿ? ನನ್ ತಂಗಿನ ಮಗಗ್ ಬಿದ್ದೈತೆ.
ಆಗ ಇಲ್ಲಿ ಹೆಣ್ಮಕ್ಳು ಕುಂತಾರ್ರಿ, ಎಲ್ಲರಿಗೂ ಬಿದ್ದದ್ರಿ.
ಹ್ಞೂ.
ಹಾ, ಮನೆಗೂ ಹೋಯ್ದವ್ರಿ ಕೊಲವು, ಅಲ್ಲಿ ಮನೆಗೂ ಹೋಗ್ರಿ ಅವ್ರು.
ನನ್ ತಂಗಿನ ಮಗಗ್ ಬಿದ್ದೈತೆ ಏಟು, ಸಣ್ಣದೈತೆ ಇದಾನ, 4 ವರ್ಷದ ಇದಾನ ಹುಡುಗ, ಮಕ್ಕಂದನ ತನ್ನ ತಲೆ ಮೇಲೆ ಬಿದ್ದೈತೆ.
ಆ ಗುಡ್ಡ ಮೇಲೆ ಈಗ ಛತ್ರಿ ತಿಪ್ಪಣ್ಣ ಅವ್ರು ಬಂದಿದ್ರ ಇಲ್ಲಿ?
ಅವ್ರು ಯಾರು
ಬಂದಿಲ್ಲ ರೀ ಅವ್ರು.
ಯಾರು ಬಂದಿದ್ದಾರೆ ಈಗ?
ಮಂದಿ ಆತ ಕಳ್ಸಾನಂತ ಮಂದಿಗೆ, ಅವ ಬಂದಿಲ್ರಿ.
ಬರೋದೇ ಇಲ್ಲ ರೀ ಇಲ್ಲಿ. ಇಲ್ಲಿ ಹಚ್ಚಲ್ ಬರೋದೇ ಇಲ್ಲ ಅವರು.
ಹ್ಞೂ
ಸುಮ್ಮನೆ ಅಲ್ಲಿದ್ದ ತೋರಿಸ್ತಾರ, ಅಲ್ಲಿ ನನ್ನ ಜಾಗ, ಇಲ್ಲಿ ಅದ್ ನನ್ನ ಜಾಗ ಅಂತ.
ಹ್ಞೂ
ಬ್ಯಾಟ್ರಿ ಹೆಂಗ್ ಇಡ್ತಾರ ಹಂಗ ಇಡ್ತಾರ ಅವ್ರು.
ಹ್ಞೂ. ಜಾಗ ಹಿಡ್ದಾರೆ ನಮ್ಮಲ್ಲಿ?
ಇಡ್ತಾರಂತ ಮತ್ತೆ ಅವರೇ ಬಾಡ್ದಲ್ಲ ಐತೆ, ಅಲ್ಲಿ ದಿಲ್ಲಿಗೆ ಕೊಟ್ಟಾರ ಅದು.
ಹ್ಞೂ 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 ಹ್ಞೂ. ಏಸ್ ಮನೆ ಅಮ್ಮ ಇಲ್ಲಿ?
ಯಾರ?
ಇಲ್ಲ ರೀ, ಇಷ್ಟ ಇದಾವ್ರಿ, ಇಷ್ಟ ಇದಾವ್ರಿ.
ಇಷ್ಟೇ ನೋಡ್ರಿ.
ಹ್ಞೂ. ನಿಮ್ಗೆ ವೋಟರ್ ಕಾರ್ಡ್ ಆದ? ವೋಟರ್ ID ಆದ ನಿಮ್ದು?
ಐತ್ರಿ, ಹಾ, ಎಲ್ಲ ಐತ್ರಿ.
ರೇಷನ್ ಕಾರ್ಡ್ ಆದ? ನಿಮ್ಗೆ ಯಾರು ಕೊಟ್ಟಾರ ಇಲ್ಲಿ?
ಇಲ್ಲ ರೀ, ಅರೆ ನಮ್ಗೆ ಗಂಡ್ಮಕ್ಳು ಗೊತ್ತಿರ ಅವ್ರು ಗೊತ್ತಾರ.
ಹಾಂ ಹ್ಞೂ ಹ್ಞೂ ಹ್ಞೂ. ಅದು ನೀರು ಆದ ಇಲ್ಲಿ? ನೀರು ಕುಡಿಯೋಕೆ ನೀರು ವ್ಯವಸ್ಥೆ ಆದ ಇಲ್ಲಿ?
ನೀರು ಐತ್ರಿ ಈಗ ಅಲ್ಲಿ ರೋಡಿನ ಮೇಲೆ ಐತ್ರಿ ನೀರು.
ರೋಡಿನ ಮೇಲೆ ಐತೆ ರೀ, ಎಲ್ಲಿಂದ ಹೋಗ್ಬೇಕು ತರಕ?
ಇಲ್ಲಿ ಅಷ್ಟು ಭಾಳ ಇಲ್ಲ.
ನಿಮ್ಗೆ ಯಾರು ಕೌನ್ಸ್ಲರ್ ಯಾರು?
ಕೌನ್ಸಿಲರ್ ಯಾರು ರೀ?
ಕೌನ್ಸಿಲರ್ ಗೊತ್ತಿಲ್ಲ ರೀ ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ಕೌನ್ಸಿಲರ್ ಗೊತ್ತಿಲ್ಲ ರೀ.
ಈಗ ಛತ್ರಿ ತಿಪ್ಪಣ್ಣೆ ಹೊಡ್ಯಾಕತ್ತೀನಿ ಇದೆಲ್ಲ.
ಹ್ಞೂ, ಓಡ್ಸಕೈತಾರ್ರಿ.
ಹ್ಞೂ
ಆತ ಹೇಳ್ಬಿಡ್ತಾನ್ರಿ, ಅವ್ರು ಬಂದು ಹೊಡಿತಾರ್ರಿ.
ಹ್ಞೂ.
ಹ್ಞೂ, ಆತ ದೂರದಿದ್ದಾರ್ರಿ, ಮಾಡ್ತಾರ್ರಿ.
ಅಳತೆ ಮಾಡಿ ಮಾರ್ಬಿಡ್ತಾರ ಮಂದಿಗೆ? ಏಸ್ ಮಾರ್ಯಾರಮ್ಮ ಇಲ್ಲಿ ಅವರು?
ಎಷ್ಟು ಮಾರ
ಎಷ್ಟು ಮಾರ್ಯಾರ ಗೊತ್ತಿಲ್ಲ ನೋಡ್ರಿ.
ಹ್ಞೂ.
ಆಗೈತಿ ರೀ.
ನಿಮ್ಮ ಹೆಸರು?
ಅಬ್ದುಲ್ ಸತ್ತಾರ್.
ಯಾರು ಓಡಿಸಕತ್ತಾರ ಅದು?
ಛತ್ರಿ ತಿಪ್ಪಣ್ಣ ಅವ್ರು ನಿಜಾಮ್ ಇಬ್ಬರು ಸೇರಿಸಿ ಹೊಡ್ಸಕತ್ತಾರ ರೀ ಅವ್ರು.
ಹಾಂ. ಎಷ್ಟು ದಿನ ಆಯ್ತು ಇಲ್ಲಿ ಬ್ಲಾಸ್ಟ್ ಆಗಿ?
ಇದು 3 ದಿವಸ ಆಯ್ತಂತ ರೀ ಹೊಡ್ಸಾಕ, ನಮ್ಗೆ ಗೊತ್ತಿಲ್ಲ ಸರ್ ಇದು.
ಹ್ಞೂ
ಏನು ನಮ್ಗೆ ಈಗ ನಾವು ನಮಾಜ್ಗೆ ಹೋಗಿ ಈಗ ಸೌಂಡ್ ಬಂದ ತಕ್ಷಣ ನಾವು ಕೇಳಿ ಯಾರು ಹೊಡ್ದಾರ ಅಂದರೆ ಅವ್ನು ನಿಜಾಮ್ ಹುಡುಗ ಕೇಳಿದ್ರೆ ನಿಜಾಮ್ ಏನಂತಾನ, ಇಲ್ಲ ಛತ್ರಿ ತಿಪ್ಪಣ್ಣ ಹೊಡ್ಸಾನ ಅಂತ. ನೀನು ಎದಕ್ಕೆ ಬಂದೆ ಅಂದ್ರೆ ಅವ್ನು ಹೊಡ್ಸೋನು ಹೊಡ್ರು ಹುಡುಗ ಏನು ಮಾಡಿಬಿಟ್ಟಾರ, ನಾನು 2 ಡೇಟ್ ಹೊಡ್ದೀನಿ ರೀ ಅವ್ನಿಗೆ, ನೀನು ಹೆಂಗೆ ಹೊಡೆದಿಲ್ಲ ಸುಳ ಮಗನ ಅಂತ ಅಂದರೆ ಅವ್ನು ಏನಂದ, ಏ ನಮ್ಮ ಹುಡುಗ ನಮ್ಮ ಹುಡುಗ ಅಂತ ನಿಜಾಮ್ ಕರ್ಕೊಂಡು ಹೋಗ್ಬಿಟ್ಟವ್ರು ಗಾಡಿ ಮೇಲೆ ಹಾಕೊಂಡು ಇಬ್ಬರು ಮೂರು ಹುಡುಗರು. ಅವನು ಬ್ಲಾಸ್ಟ್ ಮಾಡೋ ಹುಡುಗರಿಗೆ ಇಬ್ಬರು ಹುಡುಗರು ಬಂದಿದ್ರು. ಅವ್ರು ಒಬ್ಬನಿಗೆ ಹೊಡೆದೆ ನಾನು, ಹೊಡೆದ್ರೆ ಅವ್ನಿಗೆ ಹಾಕೊಂಡು ಹೋದ್ರು ಗಾಡಿ ಮೇಲೆ. ಎದಕ್ಕೆ ಹೊಡ್ಸಿ ಅಂದರೆ ಏ ಇರಲಿ ಬಿಡು ಇರಲಿ ಬಿಡು ಅಂತಾರೆ. ಹೌದಪ್ಪ ನಿಂದು ಅಲ್ಲಿ ಐತೆ ಮನೆ ದೂರ ಐತೆ, ನಮ್ಮ ಮನೆ ಇಲ್ಲಿ ಬಗಲಾಗೈತೆ, ನೀನು ಎದಕ್ಕೆ ಹೊಡ್ಸಿ ನಿಮ್ಮ ಮನೆ ಹತ್ರ ಹೊಡ್ತೀನಿ ಏನಾಗ್ತದ ಅಂತಂದರೆ ಕೇಳಿದರೆ, ಏ ಏನಾಗಿಲ್ಲ ಅಣ್ಣ, ಕೊಲ್ಲ ಎಲ್ಲಿ ಏನಾಗಿಲ್ಲ, ಇಲ್ಲಿ ಬಾ ಅಲ್ಲಿ ತೋರಿಸಿ ಅಂದರೆ ಎಲ್ಲಿ ಬೇಕಲ್ಲಿ ಚಕ್ಕೆ ಹಿಡಿದು ಬಿಟ್ಟಾರ್ರಿ. ಇಲ್ಲಿ ಪಕ್ಕಲಾಗ ಬಗಲಾಗೆ ಮನೆಗಳು ಇದೆ, ಶೆಡ್ಗಳು, ಅವ್ರಿಗೂ ಹುಡುಗ ಬಿದ್ದದ್ರಿ ಇಲ್ಲಿ ಇಲ್ಲಿ ತಲೆಗೆ ಬಿದ್ದದ್ರಿ ಏಟು ಹುಡುಗ.
ಹ್ಞೂ. ಏಟ್ ಬಿದ್ದಾವ ಯಾರಿಗಾದ್ರು? ಹ್ಞೂ.
ಏನು ಅವ್ರ ಮನೆಗೆ ಕರ್ಕೊಂಡ್ಬಿಟ್ಟಾರ. ಅವ್ರಿಗೂ ಅವ್ರು ಹೇಳಿದ್ರೆ ಏನು ಅಣ್ಣ ಅಂತಂದ್ರೆ ಅವ್ರಿಗೂ ಏನಂತಾರ,
ಈಗ ಛತ್ರಿ ತಿಪ್ಪಣ್ಣ ಎಷ್ಟು ತಿಂಗಳ ಆಯ್ತು ಹಿಂಗೆ ಓಡ್ಸಾಕ ಇಲ್ಲಿ?
ಈಗ ಇದು ಒಂದು 15 ದಿವಸ ತಿಂಗಳಾಯ್ತು ನೋಡ್ರಿ ವರ್ಷ ಈಗ ಆಯ್ತು, ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ.
ಎಲ್ಲ ಜಾಗಗಳು ಸಾಫ್ ಮಾಡಿ ಯಾರು ಬೇಕು ಅವ್ರಿಗೆ 50,000ಕ್ಕೂ 20,000 30,000 ಮಾರ್ಕಾಕತ್ತಾರ್ರಿ ಅವ್ರಿಗೆ ಯಾರು ಬೇಕು ಅವ್ರು. ಅಲ್ಲಿ
ಛತ್ರಿ ತಿಪ್ಪಣ್ಣ ಇದು ಅವ್ರದ್ದು ಜಾಗ ಇದೆ, ಛತ್ರಿ ತಿಪ್ಪಣ್ಣ ಅಂತ ಜಾಗ ಇದು.
ಯಾರ್ದು ಗೌರ್ಮೆಂಟ್ ಜಾಗ ರೀ ಇದು, ಗೌರ್ಮೆಂಟ್ ಜಾಗ ಇದು.
ಹ್ಞೂ
ಏನು ಅಲ್ಲಿ ಹೆಣ್ಮಕ್ಳು ಬಾತ್ರೂಮ್ ಹೋಗಾಕ ಜಾಗ ಇಲ್ಲ ರೀ ಅಲ್ಲಿ.
ಹ್ಞೂ.
ಇವ್ರೆಲ್ಲರೂ ಅಲ್ಲಿ ತನಕ ಕಬ್ಜಾ ಮಾಡ್ಕೊಂಡು ಹೆಣ್ಮಕ್ಳು ಬಾತ್ರೂಮ್ ಎಲ್ಲಿ ಹೋಗ್ಬೇಕ್ರಿ?
ಇದು ಗುಡ್ಡ ಗುಡ್ಡ ಪ್ರದೇಶ, ಇಲ್ಲಿ ಫ್ರೀ ಹೊಡ್ಕಾಕತ್ತಾರ ಅಷ್ಟೇ.
ಗೌರ್ಮೆಂಟ್ ಇದು ಗುಡ್ಡ. ಹಾಂ, ಗೌರ್ಮೆಂಟ್ದು. ಇವ್ರು ಏನಂದ್ರೆ ಏನು ಪರ್ಮಿಷನ್ ಏನಿಲ್ಲ ರೀ, ಕಳೆದಲ್ಲಿಂದ ಓಡಕತ್ತಾರ.
ಅವ್ರೇನು ಪರ್ಮಿಷನ್ ತಗೊಂಡಾರಂತ ಹೊಡ್ಕಾಕ?
ಯಾವಾಗ ಬೇಕು ಅವಾಗ. ನಾವು ನೋಡಿದ್ರೆ ದುಡ್ಕೊಂಡು ತುಂಬ ಹೋಗಿರ್ತೀವಿ ಕೆಲ್ಸಗಳಿಗೆ. ಇವ್ರು ಬಂದು 1 ಗಂಟೆಗೆ 12 ಗಂಟೆಗೆ ಬರ್ತಾರೆ, ಯಾರು ಇರಂಗಿಲ್ಲ, ಮನೆ ಮಕ್ಕೊಂಡಿರ್ತಾರೆ ಬಿಸಿಲ್ನಾಗ.
ಹ್ಞೂ.
ಇವರು ಗಪ್ಚುಪ್ ಬಂದು ಬ್ಲಾಸ್ಟ್ ಮಾಡಿಬಿಡ್ತಾರೆ ಇವರು.
ಈಗ ಛತ್ರಿ ತಿಪ್ಪಣ್ಣ ಎಷ್ಟಕ್ಕೆ ಮಾರಕತ್ತಾರ ಪ್ಲಾಟ್ ಅದು ಮಂದಿ?
ಅವ್ರು ಯಾರ ಅವ್ರು ಬೇರೆಯವ್ರು ಕೇಳಿದ್ರೆ ಏನಂತಾರೆ ರೀ, ಕೆಲವೊಬ್ಬರು ನಾನು 50,000 ತೊಗೊಂಡಿನಿ ಅಂತಾರೆ, ಕೆಲವೊಬ್ಬರು 20,000ಕ್ಕೆ ಅಂತಾನೆ. ಅದು ಅಷ್ಟೇ ಗೊತ್ತಿರಿ ನಮ್ಗೆ, ಬ್ಯಾರು ಹೇಳಿದ್ದು ಕೇಳಿವ್ರಿ ಸರ್ ನಾವು.
ಹಕ್ಕುಪತ್ರ ಬೇಕಲ್ಲ ಅದಕ್ಕೆ ಏನು?
ಏನಿಲ್ಲ, ಹಕ್ಕುಪತ್ರ ಇಲ್ಲ, ಅಣ್ಣ ಇಲ್ಲ, ಪುಣ್ಯ ಇಲ್ಲ, ಏನಿಲ್ಲ, ಸುಮ್ಮ ಹಾಕಕತ್ರ ಅವ್ರಿಗೂ ಅಷ್ಟೇ ಬೇಕ್ರಿ.
ಹ್ಞೂ, ಸರಿ.
ಬೇಡ ಅಂದ್ರಿಗಿನ ಅವರು ಕೊಲ್ಲೋಡಕತ್ತಾರ್ರಿ. ಕಾರ್ ಏನಂತ ಕೇಳಿದ್ರೆ, ಇಲ್ಲೇ ನೀವು ಯಾರು ಹೇಳಕ ಯಾರು ಬಿಡಕ ಅಂತಂದು ಕೇಳಿದ್ರಿ ಅವ್ರು.
ಹ್ಞೂ
ನಮ್ಮ ಮಕ್ಕಳದಾವ ಇಲ್ಲೆಲ್ಲ ಟಿನ್ನು ಒಳಗೆ ಒಡೆದೋಗಿದಾವೆ ಅಂತ. ಅವತ್ತು ಎರಡು ಮಕ್ಕಳು ಸತ್ತೋಗಿದ್ದು. ಇನ್ನೊಂದು 10-20 ನಿಮಿಷ ಇದ್ರಾಗ ಕೊಲ್ಲು ಹೋಗ್ಯದ, ದೊಡ್ಡ ಕೊಲ್ಲು ಸತ್ತೋದದ್ದು ಇನ್ನೊಂದು ಅರ್ಧ ತಾಸು ಅದ್ರಾಗ.
ಅವಕ್ಕೆ ಇವತ್ತಿಂದ ಇನ್ನೂ ತೋರ್ಸಕತ್ತಿದೀವಿ.
ಹ್ಞೂ.
ಇನ್ನ ಹುಡ್ರಿಗೆ ಪೇಷಂಟ್ಗಳವ.
ಈಗೇನು ಅವ್ರು ಹೊಡಿತೀನಿ ಅಂತಾರ ನಿನ್ನ?
ಇನ್ನೂ ಹೊಡಿತೀನಿ, ಯಾರು ಬರ್ತಾರ ಕರ್ಸ್ರಿ, ನಾವು ಹೊಡೆದು ಹೊಡಿತೀವಿ ಅಂತ ಹೇಳ್ಯಾರ ಸರ್.
ಎಲ್ಲ ಸ್ಟಾರ್ಟ್ ಮಾಡ್ತಾರಂತ. ಅವ್ರು ದೌರ್ಜನ್ಯ ಮಾಡಕತ್ತೀರ, ಅವ್ರು ರೌಡಿಸಮ್ ಟೈಪ್ ನಮ್ಗೆ ತೋರಿಸ್ತಾರ.
ಮತ್ತೆ ಬರ್ತೀವಿ ಅಂತ ಹೇಳ್ಯಾರ ಅವರು.
ಕಲ್ಲು ಹೊಡಿತೀವಿ ಅಂತ ಹೇಳ್ತಾರ.
ನಮ್ಮ ಬಡವರು, ನಮಗೇನು ಗೊತ್ತಾಗಲ್ಲ.
ಹೊಡಿತೀವಿ ಅಂತ ಹೇಳ್ಯಾರ ಸರ್.
ಹ್ಞೂ, ಕಲ್ಲು ಹೊಡಿತೀನಿ ಅಂತಾರ.
ಹೊಡಿತೀನಿ ಅಂತ ಹೇಳ್ಯಾರ ಸರ್.
ಹ್ಞೂ. ಅವ್ರು ಎಲ್ಲವ್ರು ಅವರು?
ಅವರು ಅಲ್ಲಿ ಗಾಡಿ ಅಲ್ಲಿದ್ದ ಈ ಕಡೆಲಿಂದ ಬರ್ತಾರೆ ಅವರು. ಇಲ್ಲಿ ಒಡೆಯವರು ಇಲ್ಲಿ ಒಡ್ರು ಮಂದಿ ಇದಾರ.
ಒಡ್ರ ಮಂದಿ
ಆತ ಛತ್ರಿ ತಿಪ್ಪಣ್ಣ ಅಲ್ಲಿ ಮನೆ MW ಹಾಕಿ ಸಕೈತಾನ ರೀ.
ಹತ ಕಳಿಸ್ತಾನ?
ಆತ ಕಳಿಸ್ತಾನ ರೀ. ಅಲ್ಲಿ ಕುಂದಿರ್ತಾನ, ಅವ್ರಿಗೆ ಇನ್ನೊಬ್ರಿಗೆ ಹೇಳ್ತಾನ, ಅಲ್ಲಿ ಅವ್ರು ಬಂದು ಇಲ್ಲಿ ಕೊಲ್ಲು ಹೊಡಿತಾನೆ ಸರ್.
ಹ್ಞೂ. ಅವ್ರಿಗೆ ಲಂಚ ಕೊಡ್ತಾನೆ ಏನು ಬಂದು ಹೊಡಿತಾರಲ್ಲ?
ಹಾಂ, ಲಂಚ ಕೊಡ್ತಾನೆ ರೀ. ಇಬ್ಬರು ಮೂವರು ಬಂದು ಇಲ್ಲಿ ಏಳಿಗೆಸಿ ಕೊಲ್ಲು ಹೊಡಿಸಿ ಹೋತಾರ ರೀ.
ನಮ್ಗೆ ಆಡಿದ ಮಾತು ಆಡಕ್ ಬರಲ್ಲ. ನಮ್ಗೆ ನೋಡಿ ಗೇಸಿ ನಮ್ಗೆ ದೌರ್ಜನ್ಯ ಮಾಡ್ತಾರೆ.
ಹಾಂ, ಆಡಿದ ಮಾತು ಆಡಕ್ಕೆ ಬರಲ್ಲ ರೀ.
ರೌಡಿಸಮ್
ಹ್ಞೂ ಹ್ಞೂ
ಅವ್ರಿಗೆ ಹೇಳಿದ್ರಿಗೂ ಎದುರು ಮಾತಾಡಕತ್ತಾರ.
ಟೈಪ್ ಅವ್ರು ತೋರಿಸ್ತಾರ ನಮ್ಗೆ.
ನಿಮ್ಗೇನು ಬಡಬೇಕನ ಒದಿಬೇಕಂತ ಕೇಳ್ತಾರೆ ರೀ ಸರ್.
ಹ್ಞೂ. ನಿನ್ನ ಹೆಸರು?
ನಿಮ್ದು?
ನನ್ನ ಹೆಸರು ಹನುಮಂತನ್ ಸರ್.
ಹ್ಞೂ.